ಎಲ್ರಿಗೂ ನಮಸ್ಕಾರ. ಇವತ್ತು ನವರಾತ್ರಿಯ ಎರಡನೇ ದಿವಸ ವಿಶೇಷವಾಗಿರ್ತಕ್ಕಂಥ ಬ್ರಹ್ಮಚಾರಿಣಿ ದೇವಿಯ ಒಂದು ಆರಾಧನೆ. ಸೊ ಬೆಳಗಿಂದ ಯಾರೆಲ್ಲ ಇವತ್ತು ವ್ರತಾಚರಣೆಯನ್ನು ಮಾಡ್ತೀರಿ, ಸಾಧ್ಯವಾದಷ್ಟು ದೇವಿಗೆ ಅತ್ಯಂತ ಇಷ್ಟವಾಗಿರ್ತಕ್ಕಂಥ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿರಬೇಕು ಅಂತಕ್ಕಂಥದ್ದನ್ನ ಹೇಳಲಾಗತ್ತೆ. ಅದರಲ್ಲೂ ಕೂಡ ದೇವಿ ಒಂದು ಕೈಯಲ್ಲಿ ಜಪಮಾಲೆಯನ್ನು ಹಿಡ್ಕೊಂಡಿದ್ರೆ ಇನ್ನೊಂದು ಕೈಯಲ್ಲಿ ಕಮಂಡಲನ್ನು ಹಿಡ್ಕೊಂಡಿರ್ತಾಳೆ. ಶಾಂತಿ, ಶಕ್ತಿ ಮತ್ತು ವೈವಾಹಿಕ ಜೀವನದ ಪ್ರತೀಕವಾಗಿರ್ತಕ್ಕಂಥ ಅನುಗ್ರಹಗಳನ್ನು, ಆಶೀರ್ವಾದಗಳನ್ನು ದೇವಿ ಇವತ್ತು ಮಾಡ್ತಾಳೆ ಅಂತೇಳಿ ಹೇಳಲಾಗತ್ತೆ. ಎಷ್ಟೋ ವರ್ಷಗಳ ಕಾಲ ನಿರಂತರವಾಗಿ ಶಿವನನ್ನು ಮದುವೆ ಆಗಲಿಕ್ಕೋಸ್ಕರ ಹಿಮಾಲಯದಲ್ಲಿ ಈ ದೇವಿ ತಪಸ್ಸನ್ನು ಮಾಡಿದಾಳೆ ಅಂತೇಳಿ ಹೇಳಲಾಗತ್ತೆ. ಸೊ ಅದರಲ್ಲೂ ಕೂಡ ಈ ದೇವಿಯನ್ನ ಯಾರೆಲ್ಲ ಭಕ್ತಿಯಿಂದ ಕೇಳ್ಕೊಳ್ತಾರೆ ಅವರ ಮನಸ್ಸಿನಲ್ಲಿ ಬಂದು ಭಕ್ತಿಯಿಂದ ನೆಲೆಸ್ತಾಳಂತೆ. ಅದರ ಜೊತೆಗೆ ಅವರವರ ಕರ್ಮಗಳಿಗೆ ಅನುಗುಣವಾಗಿ ದೇವಿ ಆಶೀರ್ವಾದವನ್ನು ನೀಡೋದ್ರ ಜೊತೆಗೆ ಅವರವರ ಒಂದು ಭಕ್ತಿಗೆ ಅನುಗುಣವಾಗಿ ವರಗಳನ್ನು ಕೂಡ ನೀಡ್ತಾಳೆ ಅಂತೇಳಿ ಹೇಳಲಾಗತ್ತೆ. ಹಾಗಾಗಿ ನವರಾತ್ರಿ ಎರಡು ದಿವಸ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ನೀವೆಲ್ಲರೂ ಕೂಡ ಆ ಒಂದು ಬ್ರಹ್ಮಚಾರಿಣಿ ದೇವಿಯನ್ನ ಆರಾಧನೆ ಮಾಡಿ, ಆ ದೇವಿಯನ್ನ ದುರ್ಗಾ ಸಪ್ತಶತಿ ಮೂಲಕವಾಗಲಿ ಅಥವಾ ದೇವಿ ಒಂದು ಮಹಾಪುರಾಣದ ಮೂಲಕವಾಗಲಿ ನೀವೊಂದು ಅಧ್ಯಯನವನ್ನು ಮಾಡಿ, ಅದ್ರ ಜೊತೆಗೆ ದೇವಿಯ ಕುರಿತಾಗಿರ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಶ್ಲೋಕ ಇದೆ, ಅದನ್ನ ಕೂಡ ಹೇಳಿದ್ರು ಸಾಕಾಗತ್ತೆ. ಓಂ ನಮೋ ಬ್ರಹ್ಮಚಾರಿಣಿ ದೇವಿ ನಮಃ ಇಷ್ಟು ಹೇಳಿದ್ರು ಸಾಕು, ಆ ಭಗವತಿ ಅನುಗ್ರಹವನ್ನು ನೀಡ್ತಾಳೆ ಅಂತೇಳಿ ಹೇಳಲಾಗತ್ತೆ. ಸಾಧ್ಯವಾದಷ್ಟು ಯಾರ ಕೈಯಿಂದ ಉಪವಾಸ ವ್ರತಾಚರಣೆಯನ್ನು ಮಾಡಲಿಕ್ಕಾಗತ್ತೆ ಅವರು ಮಾಡಿ. ಯಾರ ಕೈಯಿಂದ ಉಪವಾಸ ವ್ರತಾಚರಣೆ ಮಾಡ್ಲಿಕ್ಕೆ ಆಗಲ್ಲ, ತೊಂದರೆ ಇಲ್ಲ, ಕೇವಲ ನೀವು ದುರ್ಗಾ ಸಪ್ತಶತಿಯನ್ನ ಓದಿದ್ರೂ ಸಾಕು, ಆ ಭಗವತಿ ನಿಮಗೆ ಅನುಗ್ರಹವನ್ನು ನೀಡ್ತಾಳೆ ಅಂತೇಳಿ ಹೇಳಲಾಗತ್ತೆ. ಸೊ ಎಲ್ಲರೂ ಕೂಡ ಒಳ್ಳೇದಾಗಲಿ, ಎಲ್ಲರೂ ಕೂಡ ಮಂಗಳವಂತಾಗಲಿ, ಎಲ್ಲರೂ ಕೂಡ ಈ ಎರಡನೇ ದಿನದ ವ್ರತಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ಎಲ್ಲರೂ ಸಾಧ್ಯವಾದಷ್ಟು ನಿಮ್ಮ ಶಕ್ತಾನುಸಾರವಾಗಿ ಈ ವ್ರತಾಚರಣೆಯಿಂದ ಶ್ರದ್ಧಾಭಕ್ತಿಗಳಿಂದ ಮಾಡಿ ಆ ದೇವಿಯ ಅನುಗ್ರಹವನ್ನು ಪಡೀರಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ಕೂಡ ಆ ಬ್ರಹ್ಮಚಾರಿಣಿ ದೇವಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.